ಶ್ರೀ ಶಾರದಾ ಯುವಕ ಮಂಡಲ ರಿಜಿಸ್ಟರ್ಡ್ ಶಾರದಾ ನಗರ ಸಜಿಪ ಮುನ್ನೂರು ಇದರ ಕೃಷ್ಣ ಜನ್ಮಾಷ್ಟಮಿಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಸಂಘದ ಅಧ್ಯಕ್ಷ ಪರಮೇಶ್ವರ ಪೂಜಾರಿಯವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮದಲ್ಲಿ ಪದ್ಮಶ್ರೀ ಹರೇಕಳ ಹಾಜಬ್ಬ, ನಿವೃತ್ತ ಕಮಾಂಡರ್ ಡಿ ಚಂದಪ್ಪ ಮೂಲ್ಯ, ಸರಕಾರಿ ಆರೋಗ್ಯ ಕೇಂದ್ರ ಸಜಿಪ ಮುನ್ನೂರು ಇದರ ವೈದ್ಯ ಸಹಾಯಕಿ ಕುಮಾರಿ ಸುಮನಾ ಕ್ರಾಸ್ತಾ, ಮೋಹನ್ ದಾಸ್ ಕೊಟ್ಟಾರಿ, ಜಗದೀಶ್ ಪೂಜಾರಿ, ಪ್ರಶಾಂತ್ ಜೋಗಿ, ಶೇಖರ ಪ್ರಬಂಧ, ಪ್ರವೀಣ್ ಸಾಲಿಯನ್, ಮಹಾಬಲ ಕೊಟ್ಟಾರಿ, ಸದಾನಂದ ಪೂಜಾರಿ, ಡಾಕ್ಟರ್ ದೇವದಾಸ್ ಕಾಪಿಕಾಡು, ಶೈಲೇಶ್ ಕುರ್ಚಿಗುಡ್ಡೆ ಇವರ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸಲಾಯಿತು.
ಸಾಧನೆ ಮಲ್ಕೊಡು, ಹರೇಕಳ ಹಾಜಬ್ಬರ್ಲೆಕ್ಕ ಸಾಧನೆ ಮಲ್ಕೊಡು. ತಾನು ಗೆದ್ದಿನಂಚಿನ ಸಂಪಾದನೆದಾದ ಉಂಡ ಅವೆಟೆ ಒಂಜಿ ಶಾಲೆನಿ ಪುಟ್ಟು ಪಾಡಿಯರು, ಶಾಲೆನಿ ಕಟ್ಟಾಯರು. ಇನಿ ಅನಗ ಅವಿಯತ್ತು ಜೋಕ್ಲೆಗೆ ಬರವುದ ಅಧ್ಯಾಯ ಪಟ್ಟಿಯಾರು. ಇನಿ ಅನಗ ಆರು ಸಾಧನೆದ ಪುಟ್ಟುಗೆ ಏರಿಯರು, ಪದ್ಮಶ್ರೀ ಪ್ರಶಸ್ತಿನ ಪಡೆಯರು. ಕರ್ಪಿಲ್ಲ ಅದಿತ ಬಾಲ್ಯದಿಂದ ಮೆತ್ತೊಂದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.